ಸಾರಿಗೆ ಬಸ್ ಕಂಡಕ್ಟರ್ ಮೇಲೆ ಪ್ರಯಾಣಿಕನಿಂದ ಹಲ್ಲೆ. ಸಾರಿಗೆ ಬಸ್ ಕಂಡಕ್ಟರ್ ಮೇಲೆ ಪ್ರಯಾಣಿಕನೊಬ್ಬ ಹಲ್ಲೆ ಮಾಡಿರುವ ಘಟನೆಯೊಂದು ಹುಬ್ಬಳ್ಳಿಯಲ್ಲಿ ನಡೆದಿದೆ. ಟಿಕೆಟ್ ನೀಡುವ ವಿಚಾರಕ್ಕೆ ಹಲ್ಲೆ ಮಾಡಲಾಗಿದ್ದು, ಸಿಬಿಟಿಯಿಂದ ಗಾಮನಗಟ್ಟಿಗೆ ಹೊರಟ ಸಾರಿಗೆ ಬಸ್ಸಿಗೆ ಉಣಕಲ್ ನಿಲ್ದಾಣದಿಂದ ಪ್ರಯಾಣ ಬೆಳೆಸಿದ ವ್ಯಕ್ತಿ ಓಂ ಶಾಂತಿ ಆಶ್ರಮಕ್ಕೆ ಟಿಕೆಟ್ ಕೇಳಿದ್ದಾನೆ. ಆಗ ಕಂಡಕ್ಟರ್ ಸ್ಟೇಜ್ ಪ್ರಕಾರ ಟಿಕೆಟ್ ನೀಡಿದಾಗ ಟಿಕೆಟ್ನಲ್ಲಿ ಗಾಮನಗಟ್ಟಿ ಎಂದು ಬಂದಿದೆ. ಈ ವೇಳೆ ನಾವು ಓಂ ಶಾಂತಿ ಆಶ್ರಮದ ನಿಲ್ದಾಣಕ್ಕೆ ಟಿಕೆಟ್ ಕೇಳಿದರೆ ನೀವ್ಯಾಕೆ ಗಾಮನಗಟ್ಟಿ ಕೊಟ್ಟಿದ್ದೀರಿ ಎಂದು ಕಂಡಕ್ಟರ್ ಮೇಲೆ ಟಿಕೆಟ್ ನೀಡುವ ಯಂತ್ರದ ಕಸಿದು ಹಲ್ಲೆ ಮಾಡಿದ್ದಾನೆ. ಹಲ್ಲೆಗೆ ಒಳಗಾದ ಕಂಡಕ್ಟರ್ನ ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ನೀಡಲಾಗುತ್ತಿದ್ದು, ಗಾಯಗೊಂಡ ಕಂಡಕ್ಟರ್ ಇಸ್ಮಾಯಿಲ್ ಹಂಚಿನಮನಿ, ಚಾಲಕ ಶಿವನಾಗಪ್ಪ ವಡಕನ್ನವರ್ ಹಲ್ಲೆ ಮಾಡಿದವರ ಮೇಲೆ ದೂರು ನೀಡಲು ಮುಂದಾಗಿದ್ದಾರೆ.
ಐದು ಸ್ಟಿಚ್ ಬಿದ್ದಾವೆ.
Bureau report, Kannada Janashree news, Hubballi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.